ಹಲೋ ಗಾಯ್ಸ್, ನಾವು ಒಂದು ಸೀಕ್ರೆಟ್ ಆಗಿರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ ಗಾಯ್ಸ್, ಇವಾಗ ಇಲ್ಲಿಂದ ಎರಡು ವ್ಯೂ ಪಾಯಿಂಟ್ ಇದೆ ಅಂತೆ. ಸೊ ಆ ವ್ಯೂ ಪಾಯಿಂಟ್ ನೋಡಲು ನಾವು ಹೊರಟಿದ್ದೀವಿ ಎಲ್ಲರೂ. ಇದು ನೋಡಿ, ನಾವು ಸ್ಟೇ ಆಗಿರೋದು ನಿನ್ನೆ. ಕಾಡಿನ ಮಧ್ಯೆ ಒಂಥರ ಚೆನ್ನಾಗಿತ್ತು, ಬಟ್ ಇಲ್ಲಿ ನೆಟ್ವರ್ಕ್ ಇಲ್ಲ, ಕರೆಂಟ್ ಇಲ್ಲ. ಸೊ ಮೈಂಡೆಲ್ಲ ಪೀಸ್ಫುಲ್ ಆಗಿತ್ತು, ಯಾವುದೇ ಥರದ ಟೆನ್ಷನ್ ಇಲ್ಲ. ಬನ್ನಿ ಗೈಸ್, ನಿಮಗೆ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಇನ್ನೂ 12 ಕಿಲೋಮೀಟ್ರ್ ಹೋಗಬೇಕು. ಇವಾಗ ಜಸ್ಟ್ 1 ಕಿಲೋಮೀಟ್ರ್ ನಾವು ಮುಗಿಸಿದ್ದೀವಿ. ಇದು ನಮ್ಮ ಮಾನ್ಸೂನ್ ಮಳೆಗಾಲದ ಟ್ರಿಪ್. ನಾವು ಈಗ ಅರ್ಧ ದಾರಿಗೆ ಮುಟ್ಟಿದ್ದೀವಿ. ಅರ್ಧ ದಾರಿಗಿಂತ ಇನ್ನೊಂದು ಸ್ವಲ್ಪ ಸಮೀಪ ಮುಟ್ಟಿದ್ದೀವಿ. ಆಲ್ಮೋಸ್ಟ್ 7 to 8 kilometre cross ಮಾಡಿದ್ದೀವಿ. ಸೊ ನಿಮಗೆ ಲಾಸ್ಟ್ ಎಂಡ್ ಪಾಯಿಂಟ್ ತೋರಿಸ್ತೀನಿ, ಮುಂದೆ ಮೀಟ್ ಆಗೋಣ. ಹೋಗ್ತಾ ಇದ್ದೀವಿ. ಈ ಥರ ಮರ ಎಲ್ಲ ಬಿದ್ದಿರುತ್ತೆ, ಎಲ್ಲ ದಾಟ್ಕೊಂಡು ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಇದೇ ಕಾಡಿನ ಮಧ್ಯೆ ನಾವು ಸಾಗ್ತಾ ಇರೋದು.